ಮುತ್ಸದ್ದಿಗಳು ಈ ಸೇತುವೆ ಆಗಲೇಬೇಕು ಅಂತೇಳಿ ಕನಸನ್ನು ಕಟ್ಕೊಂಡು ಅದರ ಕಾರ್ಯರೂಪಕ್ಕೆ ತರಲಿಕ್ಕೆ ರಾಜ್ಯ ಸರ್ಕಾರದ ಹಣಕಾಸಿನ ಸಮಸ್ಯೆ ಇದ್ದಂಥ ಫಲದಿಂದ ಆಗಲಿಲ್ಲ. ಆದರೆ ಅವ್ರದ್ದೇ ಆದಂಥ ಒಂದು ತಪಸ್ಸಿದೆ. ಗೌರವಾನ್ವಿತ ಕಾಗೋಡು ತಿಮ್ಮಪ್ಪನವರು ಕೂತಲ್ಲೇ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ವಿನಂತಿಯನ್ನ ಮಾಡ್ಕೊಂತೀನಿ.
ಇದು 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 ಇದು
ಇಲ್ಲೇ ಮಾತಾಡಿ.
ಬದಿ ಬರ್ರಿ, ಬದಿ ಬರ್ರಿ, ಸೈಡ್ ಸೈಡ್ ಬರ್ರಿ. ಇಲ್ಲ, ಇದು ಬರ್ತಾ, ಇದು ಬರ್ತಾ ಇದೆ.
ಸಾಗರದ ಇತಿಹಾಸದಲ್ಲಿ
ಸೈಡ್ ಸೈಡ್.
ಬಂಗಾರದಿಂದ ಬರೆದಂಥ ಒಂದು ಕಾರ್ಯಕ್ರಮ.
ಕರೆಕ್ಟಾಗಿ ತೆಗಿ, ಎಂತ ಕಾಣಿಸ್ತಾ
ಕೇಂದ್ರ ಸರ್ಕಾರದ
ಝೂಮ್ ಮಾಡಿ.
ಒಬ್ಬ ಹಿರಿಯರು ಮಂತ್ರಿಗಳು ಆದಂಥ ಗಡ್ಕರಿ ಅವರಿಗೆ ನಾನು ವಿಶೇಷವಾದಂಥ ರೀತಿಯಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಡೆಲ್ಲಿಯಿಂದ ಸಾಗರಕ್ಕೆ ಬಂದು ಈ ಒಂದು ಸೇತುವೆಯನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ನಮಗೆ ದೇವರು ಶಾಶ್ವತವಾದಂಥ ಪರಿಹಾರವನ್ನು ಒದಗಿಸಿಕೊಟ್ಟಿದ್ದಾರೆ. ಕಾಯ್ತಾ ಇದ್ವಿ, ಎಂತ ಆಗುತ್ತೆ ಇದು ಅಂತ. ಅವರು ಬಂದು ಇವತ್ತು ಈ ಕೆಲಸ ಮಾಡಿಕೊಟ್ಟದ್ದು ನಮ್ಮ ಶಿವಮೊಗ್ಗ ಜಿಲ್ಲೆಗಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ಹೆಮ್ಮೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿರ್ತಕ್ಕಂಥ ಗಡ್ಕರಿ ಅವರಿಗೆ ನಾನು ಶಾಶ್ವತವಾದಂಥ ನಮಸ್ಕಾರವನ್ನು ಮಾಡ್ತೇನೆ. ನಾವು ಕಾಯ್ತಾ ಇದ್ವಿ, ಕಣ್ಣೀರು ಹಾಕ್ತಾ ಇದ್ವಿ, ಯಾವಾಗ ಆಗುತ್ತೆ. ಆದರೆ ನಮ್ಮ ಊರಿಗೆ ಬಂದು ನಮ್ಮ ಕಣ್ಣೀರನ್ನು ಒರೆಸಿ ಸೇತುವೆ ಉದ್ಘಾಟನೆಯೂ ಮಾಡಿ ಅಲ್ಲಿಂದ ಮುಂದೋಗಿ ನಮ್ಮ ದೇವಸ್ಥಾನವನ್ನು ಪೂಜೆನೂ ಮಾಡಿ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿರ್ತಕ್ಕಂಥ ಗಡ್ಕರಿಯವರಿಗೆ ನಾವು ಎಷ್ಟು ಕೃತಜ್ಞತೆಯನ್ನು ಹೇಳಿದ್ರು ಸಾಕಾಗಲ್ಲ. ಇವತ್ತು ಅವರು ಎಷ್ಟೇ ಕೆಲಸ ಕಾರ್ಯಗಳಿದ್ದಾಗಲೂ ಕೂಡ ಕೆಲಸದಿಂದ ಮುಕ್ತ ಹಾಕಿ ಕೆಲಸಕ್ಕೆ ಜನರ ಉಪಯೋಗಕ್ಕೆ ಸಿದ್ಧವಾಗಿರ್ತಕ್ಕಂಥ ಒಂದು ಸೇತುವೆಯನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಸಾಗರ ಜನರೆಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನರ ಪರವಾಗಿ ಅವರ ಕಾಲಿಗೆ ನಾನು ನಮಸ್ಕಾರ ಮಾಡ್ತೀನಿ. ನಿಮ್ಮನ್ನು ನಾವು ಎಂದೂ ಮರೆಯೋಕ್ಕಾಗೋದಿಲ್ಲ. ಇವತ್ತು ಒಂದು ಸಣ್ಣ ತಪ್ಪು ಆಗೋಯ್ತು ಅಂತ ನನಗೆ ಆಗ್ತೈತೆ. ಆ ಸೇತುವೆ ಒಂದು ಬದಿಗೆ ಅವ್ರ ಹೆಸರು ಹಾಕಬೇಕು, ಈಗಲಾದರೂ ಮಾಡಬೇಕು. ಯಾಕಂದರೆ ಇದು ಶಾಶ್ವತವಾಗಿ ಉಳಿಯುವಂಥ ಒಂದು ಕೆಲಸ ಅವ್ರು ಬಂದು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಹೆಚ್ಚು ಮಾತಾಡೋದಕ್ಕೆ ನನಗೆ ಆಗ್ತಾ ಇಲ್ಲ. ಇಷ್ಟು ಮಾತು ಹೇಳಿ ಅವರು ಇಲ್ಲಿಗೆ ಬಂದು ಅಷ್ಟು ದೂರ ಡೆಲ್ಲಿಯಿಂದ ಇಲ್ಲಿಗೆ ಬಂದು ಆ ಸೇತುವೆಯನ್ನು ಉದ್ಘಾಟನೆ ಮಾಡಿಕೊಟ್ಟದ್ದು ನಮ್ಮ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಆಶೀರ್ವಾದ ಮಾಡಿದಂತಾಗಿದೆ. ಅವರಿಗೆ ನಮಸ್ಕಾರವನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು.
ತಿಳಿಸ್ತಾ ಒಂದು ಯೋಗ ನೋಡಿ, ಇದೇ 6 ವರ್ಷದ ಕೆಳಗೆ 2018 ನವೆಂಬರಲ್ಲಿ ಫೌಂಡೇಶನ್ ಆಗ್ಬೇಕಾದಾಗ ರೆಸ್ಪೆಕ್ಟೆಡ್ ಗಡ್ಕರಿಜಿ ಇದ್ರು, ರೆಸ್ಪೆಕ್ಟೆಡ್ ಕಾಗೋಡ್ಜಿ ಇದ್ರು, ಸನ್ಮಾನಿತ ಯಡಿಯೂರಪ್ಪನವರು ಇದ್ರು. ಈ ಮೂರು ಜೋಡಿ ಮತ್ತೊಮ್ಮೆ ಉದ್ಘಾಟನೆ ಸಂದರ್ಭದಲ್ಲೂ ಕೂಡ ಒಟ್ಟಾಗಿ ಇವತ್ತು ಮಾಡ್ತಾ ಇರೋದು ಒಂದು ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು ಅಂತ ವಿನಂತಿಯನ್ನು ಮಾಡ್ಕೊಂತ ನಮ್ಮ ನಾಗರಿಕ ಸಮಿತಿ ವತಿಯಿಂದ ಗೌರವಂತ ಗಡ್ಕರಿಜಿ ಅವರಿಗೆ ಒಂದು.